ಏನ್ರಿ ಅಜಿತ್ ಹನುಮಕ್ಕನವ್ರು, ಏನ್ರಿ ಮೀಡಿಯಾ ನಿಮ್ದು? ಸುವರ್ಣ ಮೀಡಿಯಾ. ಅಬಾಬಾಬಾಬಾಬಾ, ನಿಮ್ಮಂತವ್ರು ಒಂದ್ 20 ಜನ ಉಪದ್ವೇಷ ಮಾಡೋರು ಇದ್ಬಿಟ್ರೆ ದೇಶ, ಅದರಲ್ಲೂ ಕರ್ನಾಟಕ ಉದ್ಧಾರ.
ಒಬ್ಬ ಆಂಕರು ಇಷ್ಟು ಕೀಳ್ಮಟ್ಟಿಗೆ ಫುಟ್ಪಾತ್ನಾಗ ಇರ್ತಾನ ಅಂದ್ರೆ ಆ ಒಂದು ಸುವರ್ಣ ಚಾನಲ್ಗೆ ಡ್ಯಾಮೇಜ್ ಅದು. ಹೋಗಿ ಬಡ ಬಡ ರಿಸೈನ್ ಮಾಡಿ ಹೋಗಿರಿ, ಇಲ್ಲ ಅಂದ್ರ ಇದ್ರ ಸುವರ್ಣ ಚಾನಲ್ನ ಇಟ್ಕೊಳ್ರಿ ಅಂತಾರ. ನಿಮ್ಮ ಚಾನಲ್ಗೆ ಹೆಸರು ಬರಲಿ, ಇಟ್ಕೊಳ್ರಿ, ನಾನೇನ್ ಬೇಡ ಅನ್ನೋದಿಲ್ಲ.
ಏನ್ರಿ ಮೀಡಿಯಾ ನಿಮ್ದು? ಏನ್ 24 ಗಂಟೆ ಕೂತ್ಕೊಂಡು ಉಪದ್ವೇಷ ಮಾಡಿದ್ದು ಮಾಡಿದ್ದೆ. ಅವ್ರು ಬೆರಳು ತೋರ್ಸಿದ್ರು, ಇವ್ರ ಕಾಲ್ ತೋರ್ಸಿದ್ರು, ಕೈ ತೋರ್ಸಿದ್ರು. ಅಲ್ರಿ, ನೀವೇ ಒಳ್ಳೆ ದನ ಕಲ್ಗಚ್ ಕುಡ್ದಂಗ್ ಕುಡ್ದು ಬೀದಿಲಿ ಕೂತಿದ್ದೀರಲ್ರಿ, ಒಳ್ಳೆ ಹೈವಾನನ್ ತರ ಬೀದಿಲ್ ಮಲ್ಕೊಂಡಿದ್ದೀರಲ್ರಿ, ಅದು ಹೈವೇನಲ್ಲಿ. ಏನ್ರಿ ನ್ಯೂಸನ್ಸ್ ನಿಮ್ದು? ನೀವೆಲ್ಲ ಜನಕ್ಕೆ ಉಪದ್ವೇಷ ಮಾಡಕ್ಕೆ ಬರೋದು, ಉಪದೇಶ ಅಂತೂ ಖಂಡಿತ ನಿಮ್ ಕೈಲಿ ಸಾಧ್ಯ ಇಲ್ಲ. ಇಂಥ ಹೈವಾನ್ ಮೀಡಿಯಾದವರನ್ನ ಹೊರಗಿಡ್ರಿ. ನಮ್ಮ ಮೀಡಿಯಾಕ್ಕೆ, ಅದರಲ್ಲೂ ಮಾಧ್ಯಮಕ್ಕೆ ತುಂಬಾ ಗೌರವ ಇದೆ, ಅದನ್ನ ಹಾಳು ಮಾಡ್ತಾ ಇದ್ದೀರಿ ಇವತ್ತು ನೀವು. ಎಲ್ಲ ಒಂದೇ ಪ್ಯಾಟ್ರನ್ ಅಲ್ಲಿ ಹೋಗ್ತಾ ಇದ್ದೀರಾ. ಫಸ್ಟ್ ಅದನ್ನ ಸರಿ ಮಾಡ್ಕೊಳ್ರಿ, ಜನಕ್ಕೆ ಒಳ್ಳೆ ಸಂದೇಶಗಳನ್ನ, ಒಳ್ಳೆ ನ್ಯೂಸ್ಗಳನ್ನ ಕೊಡುವಂತವರಾಗ್ರಿ.
ಒಬ್ಬರಿಗಾರ ಸಹಾಯ ಮಾಡಿ ಏನ್ಲೇ ನೀನು ಅಜಿತ? ಒಬ್ಬರಿಗಾರ ಒಂದು ಮಕ್ಕಳಿಗೆ ಏನಾರ ಫೀಸ್ ತುಂಬಿ ಏನ್ಲೇ ಅಜಿತ ನೀನು?
ನೈತಿಕ ಹೊಣೆ ಹೊತ್ತು ಈ ಎಲ್ಲಾ ಮೀಡಿಯಾದವರು. ಏನ್ರಿ ಮೀಡಿಯಾ ಕೇಳಿಸ್ತಾ ಇದೆಯಾ ಹೇಳ್ತಾ ಇರೋದು? ಅರ್ಥ ಆಗ್ತಾ ಇದೆಯಾ ಹೇಳ್ತಾ ಇರೋದು? ಫಸ್ಟ್ ಇಂಥವರನ್ನ ಬ್ಯಾನ್ ಮಾಡ್ರಿ, ಅಜಿತ್ ಹನುಮಕ್ಕನವರನ್ನ ಈ ಕೂಡ್ಲೆ. ಅಜಿತ್ ಹನುಮಕ್ಕನವ್ರು, ಅರ್ಥ ಆಯ್ತೇನ್ರಿ ನಿಮ್ಗೆ? ನೀವೇ ಈ ವೃತ್ತಿನ ಬಿಟ್ಟು ಬೇರೆ ಏನಾದ್ರು ಕೆಲಸ ನೋಡ್ಕೊಳ್ರಿ. ಸುಮ್ನೆ ಇಲ್ಲ ಅಂದ್ರೆ ಬಂದ್ಬಿಟ್ಟು ಉಪದ್ವೇಷ ಇವ್ರದು ಬೆಳಗ್ಗೆ ಎದ್ದಿದ ತಕ್ಷಣ 24 ಗಂಟೆ. ಏನ್ರಿ ಮೀಡಿಯಾ ನಿಮ್ದು? ಸೋಷಿಯಲ್ ಮೀಡಿಯಾನೇ ನಿಮ್ಮನ್ನ ರುಬ್ಬಾಗ್ತಾ ಇದೆ ಇಲ್ಲಿ ನೋಡ್ರಿ. ಬಂದು ಸೋಷಿಯಲ್ ಮೀಡಿಯಾ ಒಂದ್ಸತಿ ಇಣುಕ್ರಿ, ಗೊತ್ತಾಗತ್ತೆ ನಿಮ್ಗೆ. ಇವತ್ತು ಮೀಡಿಯಾಗಿಂತ ಎಫೆಕ್ಟಿವ್ ಆಗಿ ಕರೆಕ್ಟ್ ಆಗಿರೋ ನ್ಯೂಸ್ನ ಕೊಡ್ತಾ ಇರೋದೇ ಸೋಷಿಯಲ್ ಮೀಡಿಯಾ.
ಒಬ್ಬರಿಗಾರ ಸಹಾಯ ಮಾಡಿ ಏನ್ಲೇ ನೀನು ಅಜಿತ? ಒಬ್ಬರಿಗಾರ ಒಂದು ಮಕ್ಕಳಿಗೆ ಏನಾರ ಫೀಸ್ ತುಂಬಿ ಏನ್ಲೇ ಅಜಿತ ನೀನು?